ಸನ್ಮಾನ್ಯ ಶ್ರೀ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದಂಥ ನೀಲ್ಕಂಠೇಗೌಡರು ನಿನ್ನೆ ತೀರ್ಕೊಂಡಿರ್ತಕ್ಕಂಥದ್ದು ಮುಳಬಾಗಿಲು ತಾಲೂಕಿನ ಒಂದು ದುರ್ದೈವ ದಿನ ಅಂತ ಹೇಳ್ಬೋದು. ಕಾರಣ, ಬಹಳ ವರ್ಷಗಳ ದೀರ್ಘಕಾಲದಿಂದ ಚಿಕ್ಕ ವಯಸ್ಸಿನಿಂದಲೇ ರಾಜಕೀಯದಲ್ಲಿ ತೊಡಗಿಸ್ಕೊಂಡು ಇಡೀ ತಾಲೂಕಿನಾದ್ಯಂತ ಹೋಬಳಿವಾರಾಗ್ಬೋದು, ಪಟ್ಟಣದಲ್ಲಾಗ್ಬೋದು, ಪ್ರತಿಪಕ್ಷ ಆಗ್ಬೋದು, ಸ್ವಪಕ್ಷ ಆಗ್ಬೋದು, ಪ್ರತಿ ಮನೆಗೂ ನೀಲ್ಕಂಠೇಗೌಡರು ಯಾರು ಅಂತ ತಿಳಿದಂಥ ವ್ಯಕ್ತಿ. DCC bank ಅಧ್ಯಕ್ಷರಾಗಿದ್ದಂಥ ಸಂದರ್ಭದಲ್ಲಿ ಬಹಳಷ್ಟು ಮಹಿಳಾ ಸ್ವಸಹಾಯ ಸಂಘಗಳಿಗೆ ಅತ್ಯಧಿಕವಾದಂಥ ಹಣವನ್ನು ಕೊಡಿಸಿಕೊಟ್ಟಂಥ ಕೀರ್ತಿ ಅವರದ್ದಾಗಿರುತ್ತದೆ. ನಾನು ಈ ತಾಲೂಕಿಗೆ 2005ರಲ್ಲಿ ಅಧಿಕಾರಿಯಾಗಿ ಬಂದಾಗಿನಿಂದ ಕೂಡ ಮತ್ತು ಅಶೋಕ್ ಕೃಷ್ಣಪ್ಪನವರು ZP president ಆಗಿದ್ದಂಥ ಕಾಲದಿಂದ ಕೂಡ ಅವರು ನನ್ನ ಬಲ್ಲೆ. ಇಲ್ಲಿ ನಾನು ರಾಜಕೀಯಕ್ಕೆ ಬಂದಾಗಲಿಂದ ಕೂಡ ಅವರ ಕಾರ್ಯ ಚಟುವಟಿಕೆಗಳನ್ನು ನಾನು ನೋಡ್ತಾ ಬಂದಿದ್ದವನು. ರಾಜಕೀಯ ಪ್ರವೀಣ ಅಂತ ಒಂದು ಹೆಸರಿರ್ತಕ್ಕಂಥವ್ರು, ಇಂಥ ಸಾಧನೆ ಮಾಡಬೇಕು ಅಂತಂದರೆ ಮಾಡ್ತೀರುವಂಥ ವ್ಯಕ್ತಿಯಾಗಿದ್ದರು. ಜೊತೆಗೆ ವತ್ತೂರು ಮಂಜಣ್ಣವರು ಇಲ್ಲಿ ಶಾಸಕರಾಗಬೇಕಾಗಿದ್ದರೆ ಅವರು ಒಂದು ಮುಂಚೂಣಿಯಲ್ಲಿದ್ದಂಥ ವ್ಯಕ್ತಿ. ಇವತ್ತು ನಾವು ನೀಲ್ಕಂಠೇಗೌಡರನ್ನ ಕಳೆದುಕೊಂಡಿರೋದು ಬಹಳ ದುಃಖ ಆಗಿದೆ. ನಾನು ಈ ಸಂದರ್ಭದಲ್ಲಿ ಅವರ ಕುಟುಂಬಕ್ಕೆ ಸಾಂತ್ವನ ತಿಳಿಸ್ತಾ, ಅವರ ಅಣ್ಣ ತಮ್ಮಂದಿರಾಗಿರ್ಬೋದು, ಅಕ್ಕ ತಂಗಿಯರಾಗಿರ್ಬೋದು, ಆ ದುಃಖವನ್ನು ತಡೆದು ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತೇಳಿ ಈ ಮೂಲಕ ನಾನು ಪ್ರಾರ್ಥಿಸ್ತಾ ಇದ್ದೀನಿ.